ಶನಿ ಮಹಾತ್ಮ ಹೋಗುವ ಕಾಯಿ ಕರ್ಪೂರ. ನಮಸ್ಕಾರ ಗಾಯ್ಸ್, ಶ್ರೀ ಶನಿಮಹಾತ್ಮ ದೇವಸ್ಥಾನ ಪಾವಗಡ ಬಂದಿರೋದು. ಕೆಲವು ಪ್ಲೇಸ್ ತೋರಿಸ್ತಾ ಇದ್ದೀವಿ ನೋಡಿ. ಇದು ಶ್ರೀ ವೀರಾಂಜನೇಯ ಸ್ವಾಮಿಗೆ ಹೋಗುವ ದಾರಿ. ಇವತ್ತು ಅಮಾವಾಸ್ಯೆ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಪೂಜೆ ಸಾಮಾನ. ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಪಾವಗಡ. ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಪಾವಗಡ ದೇವಸ್ಥಾನ, ಶ್ರೀ ವೀರಾಂಜನೇಯ ಸ್ವಾಮಿ. ಹಾಗೂ ಹಿಂದೆ ಇರುವುದು ಗುಡ್ಡದ ಕೋಟೆ ಗುಡ್ಡ ಇದೆ. ಅದಕ್ಕೋಸ್ಕರ ನಾವು ಕೋಟೆ ಆಂಜನೇಯ ಸ್ವಾಮಿ ಅಂತ ಹೇಳ್ಬಿಟ್ಟು ದೇವಸ್ಥಾನ ಹೆಸರು ಬಂದಿದೆ. ಪಾವಗಡ ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಗರುಡಗಂಬ ಈ ಥರ ಕಾಯಿ ಹೊಡೆಯುವ ಸ್ಥಳ ಇದು. ಈಗ ನಾವು ಗರ್ಭಗುಡಿಯಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ, ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಅಮಾವಾಸ್ಯೆಯ ಪೂಜಾ ಕಾರ್ಯಕ್ರಮ. ಕಲ್ಕಂದದಿಂದ ಶ್ರೀನಿವಾಸ ಹಾಗೂ ರಾಮು ಬಂದಿದ್ದಾರೆ. ಆಮೇಲೆ ದೊಡ್ಡ ಬಸವ ರಾಜ ಕುರುಗೋಡು, ಕೋಳೂರು ರವಿಚಂದ್ರ, ದೊಡ್ಡ ಬಸವ ಆಗ ಗೌಡಣ್ಣ ಅಂತ ಹೇಳ್ಬಿಟ್ಟು ಇವರು ಭಕ್ತಾದಿಗಳು. ರಾಮದೂತ. ಶ್ರೀ ರಾಮದೂತ ಶ್ರೀ ವೀರಾಂಜನೇಯ ಸ್ವಾಮಿ ಪಾವಗಡ ಕೋಟೆ ಆಂಜನೇಯ ಸ್ವಾಮಿ. ಅವರ ಇಷ್ಟಾರ್ಥಗಳನ್ನು ನೆರವೇರಿಸುವ ಒಂದು ಕಾರ್ಯಕ್ರಮ. ಈಗ ನಾವು ಗರ್ಭಗುಡಿಯಿಂದ ಹೊರಗಡೆ ಹೋಗುವ ದಾರಿ ಇದು. ಭಕ್ತಾದಿಗಳು ಅಮಾವಾಸ್ಯೆ ಹಾಗೂ ಶ್ರಾವಣ ಮಾಸ ಇರುವುದರಿಂದ ಅತಿ ಹೆಚ್ಚು ಭಕ್ತಾದಿಗಳು ಇದ್ದಾರೆ. ನಿಮಗೆ ಹೋಮಕುಂಡ. ಪ್ರಸಾದ ಇರುತ್ತದೆ. ಕೋಟೆ ಆಂಜನೇಯಗೆ ಹೋಗುವ ದಾರಿ ಮತ್ತು ಕೆಳಗಡೆ ಬರುವ ದಾರಿ ಇದು. ಬಜಾರ್ ಹೀಗಿದೆ.